ಈ ಕಲ್ಲು ನೋಡಿ ಯಾವ ರೀತಿ ನಮ್ಮ vacuum cleaner AS Prime vacuum cleaner ಹೆಬ್ಬಾವು ನುಂಗಂಗೆ ನುಂಗುತ್ತೆ ನೋಡಿ. ನುಂಗಿ ನೋಡಿ ಎಲ್ಲ ಹೊಟ್ಟೆಲಿದೆ.
<laughs>
ಸೊ ಈ ಅಟ್ಯಾಚ್ಮೆಂಟು ಒಂದು ಮ್ಯಾಜಿಕ್ ಅಟ್ಯಾಚ್ಮೆಂಟ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ
ಸ್ವಲ್ಪ ಜಾಸ್ತಿನೇ ಹಾಕಿ.
ಅಲ್ವಾ. ಹಾಕಿದ್ದೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ ನೀರಿತ್ತಲ್ವಾ, ಯಾವುದೇ ರೀತಿ ನಿಮಗೆ ವಿಡಿಯೋ ಪೌಸ್ ಮಾಡಿಲ್ಲ, ಏನು ಮ್ಯಾಜಿಕ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ. ಟಿಶ್ಯೂ ಇಡ್ತೀನಿ ನೋಡಿ. ಸೋಫಾ ಕ್ಲೀನ್ ಮಾಡೋಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆಯಿಂದ ಜನ ತರಿಸ್ತೀವಿ ನಾವು ಅಲ್ವಾ. ಇಲ್ಲಿ ನೋಡಿ, ಅದು ಡಸ್ಟ್ ಇದೆ, ಡಸ್ಟ್ ಇದ್ರು ನೋಡಿ ಯಾವ ರೀತಿ ರೆಡ್ ಕಲರ್ ಬರ್ತಾ ಇದೆ ಅದ್ರಲ್ಲಿ ನೀರು. ಈಗ ಏನೋ ಒಂದು ಸಾಂಬಾರ್ ಚೆಲ್ಲಿದೆ, ಏನೋ ಒಂದು ಚೆಲ್ಲೋಗ್ಬಿಟ್ಟಿದೆ. ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಈಗ ನೋಡಿ ಆನ್ ಮಾಡ್ತೀನಿ. ಇಲ್ಲಿ ನೋಡಿ ಎಲ್ಲಿ ಮಣ್ಣು ಎಷ್ಟು ಪ್ರಮಾಣದಲ್ಲಿದೆ ಅಲ್ವಾ. ಈಗ ನೋಡಿ
ಬರ್ತಾ ಇದೆ.
ನಿಮ್ಗೆ ಒಂಚೂರು ಡಸ್ಟ್ ಉಡ್ಕೊಳ್ಳಲ್ಲ. ಇಲ್ಲೆಲ್ಲ ಎಷ್ಟು ಡಸ್ಟ್ ಇದೆ ಅಲ್ವಾ, ಇದರಲ್ಲೇ ನಿಮ್ಗೆ ರಿಸಲ್ಟ್ ತೋರಿಸ್ತೀನಿ ನೋಡಿ. ಇಲ್ಲಿ ಮೇಲೆ ಕೂಡ ಬಿದ್ದಿದೆ. ಇಲ್ಲಿ ನೋಡಿ ಯಾವ ರೀತಿ ಮೈಕ್ರೋ ಡಸ್ಟ್ ಇದೆ ಅಲ್ವಾ, ಇದು ಕೂಡ ನಿಮ್ಗೆ ಎಳೆದು ತೋರಿಸ್ತೀನಿ ನೋಡಿ. ಆನ್ ಮಾಡಿಬಿಟ್ಟು ರಿಸಲ್ಟ್ ತೋರಿಸ್ಬೇಕಂದ್ರೆ ನೋಡಿ, ರಿಸಲ್ಟ್ ತೋರಿಸಿ. ಎಷ್ಟು ಗಲೀಜಿದ್ರು, ಎಷ್ಟು ಡಸ್ಟ್ ಪಾರ್ಟಿಕಲ್ ಮೈಕ್ರೋ ಇದ್ರೂ ಆರಾಮಾಗಿ ಎಳೆದಾಕ್ಬಿಟ್ಟು. ಸೊ ಅಷ್ಟು ಕಂಪ್ಲೀಟ್ ಆಗಿ ನಮ್ಮ ವ್ಯಾಕ್ಯೂಮ್ ಕ್ಲೀನರಲ್ಲಿ ನಿಮಗೆ ವಾಟರ್ನ ಸಕ್ ಮಾಡಿಕೊಡುತ್ತೆ. ಅದು ನೆಲ ಆಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಏನೇ ಆಗಿರ್ಬೋದು.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಡಸ್ಟ್ ಇದೆ ಅಂತ ಹೇಳಿ. ಇದನ್ನ ನಾನು ಹೇಗೆ ಕ್ಲೀನ್ ಮಾಡಲಿ ಇವಾಗ? ನಾವಾಗಿದ್ರೆ ಹೆಂಗೆ ಕ್ಲೀನ್ ಮಾಡಬೇಕಿತ್ತು, ಸರ್ವಿಸ್ ಸ್ಟೇಷನಿಗೆ ಬಿಡಲೇಬೇಕಿತ್ತು. ಇಲ್ಲ ಅಂತ ಹೇಳಿದರೆ ಏನು ಒಂದು ಈಸಿಯಾಗಿ ಒಂದು ಟ್ರಿಕ್ಸ್ ಮಾಡಿದರು ಆಕಾಶ್ ಅವರು. ಒಂದು 15 ರೂಪಾಯಿಗೆ ಕಸ ಎತ್ತ ಪೊರ್ಕೆ ಮತ್ತು ಚಿಕ್ಕದೊಂದು ಬ್ರಷ್ ಬರುತ್ತಲ್ಲ, ಅದನ್ನು ಕುತ್ಕೊಂಡು ಯಾವಾಗಲೂ ನೀನು ಬಾಚಕು ಬಾಚಕು ಅಂತ ಹೇಳೋರು. ಆದರೆ ಇವಾಗ ಒಂದು ಸೊಲ್ಯೂಷನ್ ಸಿಕ್ಕಿದೆ, ಏನಂತ ತೋರಿಸ್ತೀನಿ ಬನ್ನಿ ಸರ್. ತಗೊಬನ್ನಿ ಸರ್ ನಿಮ್ಮ ಮಷೀನ್ನ. ಸ್ನೇಹಿತರೆ, ನೀವು ಕಳೆದ ವಿಡಿಯೋದಲ್ಲಿ ನೋಡಿದ್ರಿ ನನ್ನ ಕಾರು ಔಟ್ಲುಕ್ಕು ಯಾವ ರೀತಿ ರೆಡಿ ಆಯಿತು ಅಂತ ಹೇಳಿ ಕಾರ್ ವಾಷರಲ್ಲಿ. ಆದರೆ ಕಾರ್ ಒಳಗಡೆ ನಾನು ಇವಾಗ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೋಸ್ಕರನೇ ನಾನು ವ್ಯಾಕ್ಯೂಮ್ ಕ್ಲೀನರ್ ಇವ್ರ ಹತ್ರ ಇದೆ. ಯಾವ ರೀತಿ ಇದೆ ನೋಡಬೇಕು, ಡೆಮೋ ತೋರಿಸಿ ಅಂತ ಹೇಳಿದೆ. ಹಾಗಾಗಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಕುಡಿ ಕಟ್ಟರ್ ನೀವು ಇಲ್ಲಿ ನೋಡ್ಬೋದು, ಸಾವಿರಾರು ವ್ಯಾಕ್ಯೂಮ್ ಕ್ಲೀನರ್ ಇದೆ. ಆದರೆ ನಾನು ಚೂಸ್ ಮಾಡೋದು ಒಂದೇ. ಇದರಲ್ಲಿ ನಾನೇ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ as prime ಅವ್ರದ್ದು. ಏನೋ ಒಂದು ರೀತಿಯ ಖುಷಿ ಅನ್ಬಾಕ್ಸಿಂಗ್ ಮಾಡಬೇಕು ಅಂತ ಹೇಳಿದ್ರೆ.
ಸೊ ಮ್ಯಾಮ್ ಇದ್ರಲ್ಲಿ ನೋಡಿ ನಿಮಗೆ ಕಂಪ್ಲೀಟ್ಲಿ ಇದು ಪೈಪ್, ಹೋಸ್ ಪೈಪ್ ಇದೆಯಲ್ವಾ, ಕಂಪ್ಲೀಟ್ಲಿ ನಿಮಗೆ 6 ಫೀಟ್ ಬರುತ್ತೆ ಆರಾಮಾಗಿ.
ಓಕೆ,
ಸೊ ಇದ್ರ ಜೊತೆ ನಾವು ನಿಮಗೆ 3 ಎಕ್ಸ್ಟೆನ್ಷನ್ ರಾಡ್ ಪ್ರೊವೈಡ್ ಮಾಡ್ತಾ ಇದೀವಿ.
ಮೂರು.
3 ಎಕ್ಸ್ಟೆನ್ಷನ್ ರಾಡು.
ಓಕೆ,
ಯಾಕಂದರೆ ನೀವು ಈಗ ಮನೇಲಿ ಕ್ಲೀನ್ ಮಾಡ್ಕೋಬೇಕು, ಕಾರಲ್ಲಿ ಕ್ಲೀನ್ ಮಾಡ್ಕೋಬೇಕಂದ್ರೆ ಸೊ ನೋಡಿ ಅಪ್ ಟು ನಿಮಗೆ 8 to 10 ಫೀಟ್ವರೆಗೂ ನೀವು ಆರಾಮಾಗಿ ಇದನ್ನು ಮನೆ ಕ್ಲೀನ್ ಮಾಡ್ಕೋಬೋದು, ಸರಿನಾ?
ಓ ಮನೆದೆ ಮೇಲ್ಗಡೆದೆಲ್ಲ ಇದು ಮಾಡ್ಬೋದು. ಓಕೆ,
ಹೆಂಚಿನ ಮನೆ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಬಾಕ್ಸ್ ತೆಗಿತೀನಿ ನೋಡಿ. ಸೊ ಇಲ್ಲಿ ತೋರಿಸಿ, ಇದ್ರ ಒಳಗಡೆನೂ ಕೂಡ ನಿಮಗೆ ಅಸೆಸರೀಸ್ ಇರುತ್ತೆ.
ಇದೆಲ್ಲ ಡಸ್ಟ್ ಕಲೆಕ್ಟ್ ಆಗೋದಕ್ಕೆ.
ಸೊ ಇದು dust bag. So dust bag ಆದಮೇಲೆ ನಿಮಗೆ ಇದರಲ್ಲಿ ನೋಡಿ, ಕಾರ್ನರ್ ಟೂಲ್ ಇದೆ.
Okay.
ಇದು ಕಾರ್ನರ್ ಟೂಲ್. ನಿಮ್ಮ ಸೋಫಾ ಮತ್ತು ಬೆಡ್ ಕೆಳಗಡೆ ಆಗಿರ್ಬೋದು, ಸೋಫಾ ಕೆಳಗಡೆ ಆಗಿರ್ಬೋದು, ಕಾರ್ನರಲ್ಲಿ ಆಗಿರ್ಬೋದು, ಎಲ್ಲಿ ಬೇಕಾದರೂ, windows ಎಲ್ಲಿ ಬೇಕಾದರೂ ಇದನ್ನು ಕ್ಲೀನ್ ಮಾಡ್ಕೋಬೋದು.
ಬಾಲ್ಕನಿ, window side.
ಸೊ ಇದು ಕಾರ್ ಫುಟ್ವೇರ್ಸ್ ಹತ್ರ, ಕಾರಲ್ಲಿ ನಾವು ಕುತ್ಕೊಳ್ತೀವಲ್ಲ ಅಲ್ಲಿ ಕ್ಲೀನ್ ಮಾಡ್ಬೋದು, ಬೆಡ್ ಮೇಲೆ ಕ್ಲೀನ್ ಮಾಡ್ಕೋಬೋದು.
Okay. ಹ್ಮ್
ಇದು ಕೂಡ ಎಲ್ಲಿ ಬೇಕಾದರೂ ನೀವು ಕ್ಲೀನ್ ಮಾಡ್ಕೋಬೋದು. ಅದ್ರ ಜೊತೆಗೆ ಸೊ ಮಾರ್ಕೆಟಲ್ಲಿ ಒಂದು 25,000 ಕೊಟ್ಟು ನೀವು ವ್ಯಾಕ್ಯೂಮ್ ಪಡ್ಕೊಂಡ್ರು ಸೊ ಈ ಒಂದು ಅಟ್ಯಾಚ್ಮೆಂಟು ನಿಮಗೆ ಸಿಗಲ್ಲ. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ, ಎಸ್ಪೆಷಲಿ AS prime ಅವ್ರ ಹತ್ರ ಮಾತ್ರ.
ಏನ್ ಸರ್?
ಸೊ ಈ ಅಟ್ಯಾಚ್ಮೆಂಟು ಒಂದು ಮ್ಯಾಜಿಕ್ ಅಟ್ಯಾಚ್ಮೆಂಟ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನಿಮಗೆ ಇದರಲ್ಲಿ ಲೈವ್ ಡೆಮೋ ನಿಮಗೆ ಮಾಡಿ ನಾನು ತೋರಿಸ್ತೀನಿ. ಸೊ ಅಪ್ ಟು 100% ನಿಮಗೆ ವಾಟ್ರ್ ನಿಮಗೆ ನೆಲದ ಮೇಲೆ ಸಕ್ ಮಾಡುತ್ತೆ. ಮತ್ತು ಸೋಫಾ ಇದೆಯಾ, ಸೋಫಾ ಮೇಲೆ 90 to 95% ಸಕ್ ಮಾಡುತ್ತೆ. ಇದು ಎಳೆಯೋ ವಾಟ್ರು ನೀವು ಟಿಶ್ಯೂ ಪೇಪರ್ ಇಟ್ಟರು ಕೂಡ ಒದ್ದೆ ಆಗಲ್ಲ. ಅದು ಲೈಫ್ ಪ್ರೂಫ್ ನಿಮಗೆ ತೋರಿಸ್ತೀನಿ. ಈ ಒಂದು ಅಟ್ಯಾಚ್ಮೆಂಟು ಇದನ್ನ ಕ್ಲೀನಾಗಿ ಝೂಮ್ ಮಾಡಿ ತೋರಿಸಿ ಸರ್. ಇದು ನಮ್ಮ ಹತ್ರ ಬಿಟ್ಟರೆ ಬೇರೆ ಯಾವುದೇ ಒಂದು ವ್ಯಾಕ್ಯೂಮ್ ಕ್ಲೀನರಲ್ಲಿ ಪ್ರೊವೈಡ್ ಮಾಡ್ತಾ ಇಲ್ಲ.
ಆಜಾದ್ ಭಯ್ಯ ಮ್ಯಾಜಿಕ್ ಮ್ಯಾಜಿಕ್ ಮಾಡಕತ್ತಾರೆ.
<laughs> ಅದಲ್ಲದೆ ನಿಮಗೆ ನೀವು ಎಲ್ಲೂ ಹೊತ್ಕೊಂಡು ಹೋಗೋಕೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಿಮಗೆ ಈಸಿ ಆಗಿರಲಿ ಅಂತ ಒಂದು 4 ವೀಲ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ವೀಲು ನಿಮಗೆ ಟ್ರಾಲಿ ಇರುತ್ತೆ, ನೀವು ಆರಾಮಾಗಿ ಎಳ್ಕೊಂಡು ಎಲ್ಲಿ ಬೇಕಾದರೂ ತೊಗೊಂಡೋಗಿ ಯೂಸ್ ಮಾಡ್ಕೋಬೋದು.
ಓಕೆ.
ಅಪ್ ಟು ನಿಮಗೆ 3 ರಿಂದ 4 ಮೀಟ್ರ್ ವೈರ್ ಕೊಡ್ತಾ ಇದ್ದೀನಿ, ಹೆವಿ ಡ್ಯೂಟಿ ವೈರು.
ಓ ಓಕೆ.
ಒಂದ್ಸತಿ ನೀವು ಎಲ್ಲಿ ಒಂದು ಪ್ಲಗ್ ಹಾಕಿದ್ರೆ, ಹಾಲಲ್ಲಿ ಹಾಕಿದ್ರೆ ಹಾಲೆಲ್ಲ ಕ್ಲೀನ್ ಮಾಡ್ಕೋಬೇಕು, ರೂಮಲ್ಲಿ ಹಾಕಿದ್ರೆ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಕಂಪ್ಲೀಟ್ಲಿ ನಿಮಗೆ
ಓ, ಇಷ್ಟು ಲೆಂತ್ ಬರುತ್ತೆ.
ಹೌದು,
ಎಸ್. ಓ ಓಕೆ.
ಸೊ ನಿಮ್ಗೆ ಆರಾಮಾಗಿ ಹೌದು.
ಕಂಪ್ಲೀಟ್ ಆಗಿ. ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಈ ಪೈಪ್ನ ಇನ್ಸ್ಟಾಲ್ ಮಾಡಿದ್ರೆ ಇದು ಕೂಡ ನಿಮಗೆ 8 ಮೀಟರ್ಸು ಬರುತ್ತೆ.
ಹ್ಮ್ ಹೇಗೆ ಹೇಗೆ ಅದನ್ನ ಅಟ್ಯಾಚ್?
ತುಂಬ ಈಸಿ ಇರುತ್ತೆ.
ಇವಾಗ ಒಳಗಡೆಗೆ ಏನ್ ಇಟ್ಟಿದ್ದೀರಾ?
ಸೊ ಇದು ಪ್ಲಗ್ ಇದೆ ಅಲ್ವಾ, ಇಲ್ಲಿ ನೋಡಿ, ಮಿಕ್ಸಿ ಥರ ಇಷ್ಟೇ ಇದು. ಈ ಮಿಕ್ಸಿ ಜಾರ್ ಯಾವ ರೀತಿ ತೆಗಿತೀರಾ ನೀವು, ಕುಕ್ಕರ್ ಟಾಪ್ ಯಾವ ರೀತಿ ತೆಗಿತೀರಾ ಅದೇ ಥರ ಇರುತ್ತೆ. ಸೊ ಇದರಲ್ಲೊಂದು ಯೂಸರ್ ಮ್ಯಾನುವಲ್ ಕೂಡ ಇದೆ.
ಹ್ಮ್ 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 ಗೊತ್ತಿಲ್ಲ ಅಂತ ಹೇಳಿ.
ಸೊ ನೀವು ವಾಟರ್ ಸಕ್ ಮಾಡ್ತೀರಾ ಅಂದರೆ ಈ ಡಸ್ಟ್ ಬ್ಯಾಗ್ನ ತೆಗೆದು ಬಿಡಬೇಕು.
ಓಕೆ. ಹ್ಮ್ ಹ್ಮ್
ಈ ಡಸ್ಟ್ ಬ್ಯಾಗ್ನ ತೆಗೆದ್ಬಿಡಿ. ವಾಟ್ರ್ ಇಲ್ಲ, ನಾನು ವೆಟ್ ಏನು ಇದು ಮಾಡ್ತಾ ಇಲ್ಲ, ನಾನು ಡ್ರೈ ಕಸನ ಮಾತ್ರ ಕ್ಲೀನ್ ಮಾಡ್ತೀನಿ ಅಂದರೆ ಈ ಡಸ್ಟ್ ಬ್ಯಾಗ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇದು 4 ರೀತಿ ಕೆಲಸ ಮಾಡುತ್ತೆ ನಮ್ಮ ವ್ಯಾಕ್ಯೂಮು.
ಓಕೆ.
ವೆಟ್ಟು ಡ್ರೈ, ಇದು ಸೆಕ್ಷನು. ಹಿಂದೆಗಡೆ ನೀವು ಇನ್ಸ್ಟಾಲ್ ಪೈಪ್ ಹಾಕ್ಕೊಂಡ್ರೆ ಇದು ಬ್ಲೋವರು.
ಹ್ಮ್ ಹ್ಮ್ ಹ್ಮ್
ಈಗ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ ನಾನು. ಇದು ಸಿಂಪಲ್ ಆಗಿರುತ್ತೆ ಥ್ರೆಡ್ ಸಿಸ್ಟಮು, ಇಷ್ಟೇ. ಇದು ಲಾಕ್ ಆಗೋಯ್ತು.
ಓಕೆ.
ಇದು 5 amps ಪ್ಲಗ್ಗಿಗೆ ನಾನು ಪಿನ್ ಮಾಡ್ತಾ ಇದ್ದೀನಿ ನೋಡಿ. ಸೆಕ್ಷನ್ ಅಂದರೆ ಈ ಕಡೆ ಬರುತ್ತೆ. ಸೊ ನೋಡಿ, ಪೈಪ್ನ ಆನ್ ಮಾಡ್ತಾ ಇದ್ದೀನಿ ಮಿಷಿನು. ಈಗ ನೋಡಿ, ಇದು ಸೆಕ್ಷನ್ ನೋಡಿ, ನಾನು ಶರ್ಟೇ ಎಳ್ಕೊಂಡ್ಬಿಡ್ತಾ ಇದೆ. ಸೊ ಇದರಲ್ಲೇ ನೀವು ಈ ಪೈಪ್ನ ಹಿಂದೆಗಡೆ ಹಾಕ್ಕೊಂಡ್ರೆ ಬ್ಲೋ ಮಾಡಿಕೊಡುತ್ತೆ.
ಓ ಓಕೆ, 2 in 1 ತರ.
ಇದು ಇಟ್ಕೊಳ್ಳಿ. ಸೊ ಇದನ್ನ ಹಿಂದೆ ಹಾಕ್ಕೊಂಡ್ರೆ ನೀವು ಆರಾಮಾಗಿ ಬ್ಲೋ ಮಾಡುತ್ತೆ.
ಓ, ಇನ್ನೊಂದಂತೂ ಏರ್ ಡ್ರೈಯರ್ ತರನು ಯೂಸ್ ಮಾಡ್ಬೋದು, ಏರ್ ಸೆಟ್ಟಿಂಗ್ ಮಾಡ್ಕೊಬೋದು.
ಬ್ಲೋ ಕೂಡ ಮಾಡ್ಕೋಬೋದು.
ನನಗೆ ಇವಾಗ ಒಂದು ಐಡಿಯಾ ಸಿಕ್ತು ಬಿಡಿ.
ಹೌದು, ಸೊ ಒಂದು multipurpose all in one vacuum cleaner ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಬನ್ನಿ, ಇದರಲ್ಲಿ ಏನೇನು ಕ್ಲೀನ್ ಮಾಡ್ಕೋಬೋದು, ಯಾವ ರೀತಿ ಕ್ಲೀನ್ ಆಗುತ್ತೆ, ಯಾವ ರೀತಿ ಇದೆ, ಡೆಮೋದಲ್ಲಿ ರಿಸಲ್ಟ್ ತೋರಿಸ್ತೀನಿ. ಇಲ್ಲೆಲ್ಲ ಎಷ್ಟು ಡಸ್ಟ್ ಇದೆ ಅಲ್ವಾ?
ಹೌದು,
ಇದ್ರೆ ಈಗ ನಿಮಗೆ ಜಸ್ಟ್ ಒಂದು 2 ಮಿನಿಟ್ಸಲ್ಲಿ ನೋಡಿ ಯಾವ ರೀತಿ ನಿಮಗೆ ಕ್ಲೀನ್ ಮಾಡಿ ತೋರಿಸ್ತೀನಿ.
2 ನಿಮಿಷ ಸಾಕಾ?
2 ನಿಮಿಷ ಸಾಕು, ಟೈಮ್ ನೋಡ್ಕೊಳ್ಳಿ ಬೇಕಂದ್ರೆ.
ಇದು ಗೇರ್ ಚೇಂಜ್ ಮಾಡ್ಕೊಂಡ್ರಿ
ಇದು ನಾನು ಬ್ರಷ್ ಹಾಕ್ಕೊಂಡಿದ್ದೀನಿ. ನಾನು ಹೇಳಿದ್ನಲ್ಲ, ಕಾಲ ಹತ್ರ ನೀವು ಕಾರಲ್ಲಿ ಫುಟ್ ಫಸ್ಟ್ ಇಡ್ತೀರಲ್ಲ, ಅಲ್ಲಿ ಬೇಕಂದ್ರೆ ನೀವು ಇದನ್ನ ಯೂಸ್ ಮಾಡ್ಕೋಬೋದು.
ಅಷ್ಟೇ. ಓಕೆ
ಈಗ ನೋಡಿ, ಆನ್ ಮಾಡ್ತಾ ಇದ್ದೀನಿ. ಇದರಲ್ಲೇ ನಿಮಗೆ ರಿಸಲ್ಟ್ ತೋರಿಸ್ತೀನಿ. ನೋಡಿ, ಇಲ್ಲಿ ಮೇಲೆ ಕೂಡ ಬಿದ್ದಿದೆ. ಈ ಕ್ಲೀನ್ ಆಗಿರೋ ಡಸ್ಟ್ ಪಾರ್ಟಿಕಲ್ಸ್ ಎಲ್ಲ ಬಂದ್ಬಿಟ್ಟು ಈ ಡ್ರಮ್ಮಲ್ಲಿ ಸೇರ್ಕೊಂಡಿರುತ್ತೆ.
ಓಕೆ, ಇದು ಸ್ವಿಚ್ ಆನ್ ಮಾಡ್ಕೊಂಡೆ ಓಪನ್ ಮಾಡ್ಬೋದಾ?
ಆನ್ ಮಾಡ್ಕೊಂಡೆ ಓಪನ್ ಮಾಡ್ಬೋದು. ಈಗ ನೀವು ಆಫ್ ಮಾಡಿದೆ, ಆಫ್ ಮಾಡಬೇಕು ತೆಗಿಬೇಕಾದ್ರೆ ಮೇನ್ ಸ್ವಿಚ್ ಆನ್ ಇದ್ರೆ ನಡೆಯುತ್ತೆ.
ಓಕೆ.
ಜಸ್ಟ್ ಇದನ್ನ ಈ ಪ್ಲಗ್ನ ತೆಗೆದ್ಬಿಟ್ಟು ಇಲ್ಲಿ ನೋಡಿ, ಡಸ್ಟ್ ಬ್ಯಾಗ್ ತೆಗಿತೀನಿ ನೋಡಿ, ಎಷ್ಟು ಕಸ ಇದೆ ತೋರಿಸಿ. ನಿಮಗೆ ಗೊತ್ತಿರಲ್ಲ ಅಷ್ಟೊಂದು ಕಸ ಇತ್ತ ನಿಮ್ಮ ಕಾರಲ್ಲಿ ಅಂತ
ಓ, ಇಷ್ಟೊಂದು ಕಸ ಇತ್ತಾ? ನನಗೆ ಗೊತ್ತಿಲ್ಲ ನಿಜವಾಗ್ಲೂ ನೀವು ಹೇಳ್ದಂಗೆ.
ಅಲ್ವಾ? ಸೊ ಇದೇ ರೀತಿ ನಿಮ್ಮ ಮನೆಯಲ್ಲಿ ನೀವು ಸಿಂಟ್ಯಾಕ್ಸ್ ಕ್ಲೀನ್ ಮಾಡಬೇಕಾದ್ರೂ ಅದಕ್ಕೊಂದು ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿ ಒಂದು ಡೆಮೋ ಇದೆ, ಅದು ಕೂಡ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಬನ್ನಿ.
ಓಕೆ, ಇದಾಯ್ತು. ಈ ಕಡೆ ಎಲ್ಲ ಡೋರ್ ಹತ್ರ, ಡೋರ್ ಡಿವೈಸ್ ಹತ್ರ.
ಡೋರ್ ಹತ್ರ, ಡೋರ್ ಡಿವೈಸ್ ಹತ್ರ ಕ್ಲೀನ್ ಮಾಡ್ಬೇಕಂದ್ರೆ ನೀವು ಇನ್ನೊಂದು ಅಟ್ಯಾಚ್ಮೆಂಟ್ ನಮ್ದು ಕಾರ್ನರ್ ಟೂಲ್ ಇದೆ. ಇಲ್ಲಿ ಗಲೀಜಿದೆ ಅಲ್ವಾ, ಈ ರೀತಿ ನಾವು ಪೈಪ್ ಕೂಡ ಹಾಕಿ ಯೂಸ್ ಮಾಡ್ಕೋಬೋದು. ಇದು ಒಂದು ಕಾರ್ನರ್ ಟೂಲ್ ಬರುತ್ತೆ, ಅಂದರೆ ನಿಮಗೆ ಮೈಕ್ರೋ ಡಸ್ಟ್ ಇದ್ರೂ ಅದರಲ್ಲಿ ಎಳೆದು ಬಿಡುತ್ತೆ. ಸೊ ಆ ಟೂಲು ನಿಮಗೆ ಕಾರಲ್ಲಿ ಸೈಡ್ ಡೋರು, ನಿಮಗೆ ಸೀಟ್ ಕೆಳಗಡೆ ಆಗಿರ್ಬೋದು, ಈ ಸೀಟ್ ಕಾರ್ನರ್ಸ್ ಇರುತ್ತೆ, ಈ ಗ್ಯಾಪ್ಸ್ ಇರುತ್ತೆ, ಈ ಗ್ಯಾಪ್ಸಲ್ಲೆಲ್ಲ ನಿಮಗೆ ಪೈಪ್ ಹೋಗಲ್ಲ. ಸೊ ಅಂಥ ಜಾಗದಲ್ಲಿ ಕಾರ್ನರ್ ಟೂಲ್ ಅಂತ ಇರುತ್ತೆ ಚಿಕ್ಕದು, ತೋರಿಸ್ಕೊಡ್ತೀನಿ ನಾನು.
ಇದಾ? ಓಕೆ. ಹ್ಮ್ ಹ್ಮ್
ಸೊ ಈ ಕಾರ್ನರ್ ಟೂಲ್ನ ಹಾಕ್ಕೊಂಡು ನೀವು ಈ ಗ್ಯಾಪಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು.
ಓಕೆ.
ಇಲ್ಲಿ ನೋಡಿ ಡಸ್ಟ್ ತೋರಿಸಿ, ಇಲ್ಲೂ ಕೂಡ ಇಲ್ಲೂ ತೋರಿಸಿ ಒಳಗಡೆ. ಸೊ ನೋಡಿ, ನೀವು ಕೂದಲಾಗಿರ್ಬೋದು, ಏನೇ ಒಂದಾಗಿದ್ರು ಆರಾಮಾಗಿ ಎಳ್ದ್ಬಿಡುತ್ತೆ. ಇಲ್ಲಿ ನೋಡಿ ಯಾವ ರೀತಿ ಮೈಕ್ರೋ ಡಸ್ಟ್ ಇದೆ ಅಲ್ವಾ, ಇದು ಕೂಡ ನಿಮಗೆ ಎಳೆದು ತೋರಿಸ್ತೀನಿ ನೋಡಿ ಆನ್ ಮಾಡಿಬಿಟ್ಟು.
ಹ್ಮ್ ಹ್ಮ್
ರಿಸಲ್ಟ್ ತೋರಿಸಿ ಬೇಕಂದ್ರೆ ನೋಡಿ, ರಿಸಲ್ಟ್ ತೋರಿಸಿ. ಎಷ್ಟು ಗಲೀಜಿದ್ರು, ಎಷ್ಟು ಡಸ್ಟ್ ಪಾರ್ಟಿಕಲ್ ಮೈಕ್ರೋ ಇದ್ರೂ ಆರಾಮಾಗಿ ಎಳ್ದಾಕ್ಬಿಡುತ್ತೆ.
ಅಯ್ಯೋ, ಇಷ್ಟೊಂದು ಧೂಳುತ್ತಿ ಕಾರ್ನರಲ್ಲಿ.
ಹೌದು, ಇದೆಲ್ಲ ಡಸ್ಟ್ ಬಂದ್ಬಿಟ್ಟು ನಿಮಗೆ ಡ್ರಮ್ಮಲ್ಲಿ ಸೇರ್ಕೊಂಡಿರುತ್ತೆ.
ವಾವ್, ಒಂದ್ ರೀತಿಯಾಗಿ ನೀವು ಹೇಳ್ದಂಗೆ ಮಿರಾಕಲ್ಲೇ.
ಹೌದು,
ಮ್ಯಾಜಿಕ್ ತೋರಿಸಿದ್ರಿ ನೀವು ಭಯ್ಯ ನನ್ಗಿವತ್ತು.
ಇದಕ್ಕಿಂತ ಮ್ಯಾಜಿಕ್ ಇನ್ನೊಂದಿದೆ, ಬನ್ನಿ ತೋರಿಸ್ತೀನಿ.
ಹಾಗಾದ್ರೆ ಇದು ನಮ್ಗಂತೂ ಪಕ್ಕಾ ಯೂಸ್ಫುಲ್ ಆಗುತ್ತೆ. ನಮ್ಮ ಅಜಾದ್ ಭಯ್ಯ ಕಾರೆಲ್ಲ ಕ್ಲೀನ್ ಆದ ನಂತರ ಒಳಗಡೆ ಫ್ಲೋರ್ ಎಲ್ಲ ಹೇಗೆ ಕ್ಲೀನ್ ಆಗುತ್ತೆ ಅಂತ ತೋರಿಸಿದ್ರೆ, ಅದಕ್ಕೆ ನಾನು ಹೇಳಿದೆ ಡೆಮೋ ತೋರಿಸಿ. ಯಾಕೆಂತ ಹೇಳಿದ್ರೆ ಮಕ್ಕಳಿರೋ ಮನೇಲಿ, ನಾವೆಲ್ಲ ಓಡಾಡೋ ಮನೇಲಿ ಕಲ್ಲು ಮಣ್ಣು ಮತ್ತೆ ಪೇಪರು ಅದ್ರ ಜೊತೆಗೆಲ್ಲ ಸಹಜವಾಗಿರುತ್ತೆ. ಅಂದರೆ ಕಲ್ಲು ಮಣ್ಣು ಏನು ಮೇಡಮ್, ದೊಡ್ಡ ದೊಡ್ಡ ಕಲ್ಲೇ ಕ್ಲೀನ್ ಮಾಡ್ಬೋದು, ಬನ್ನಿ ಮನೆಯೊಳಗಡೆ ಅಷ್ಟು ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ಕಲ್ಲು ಮಣ್ಣು ಅದ್ರ ಜೊತೆಗೆ ಪೇಪರ್ ಎಲ್ಲ ಆಡಿದ್ದೀವಿ. ನೋಡೋಣ ಯಾವ ರೀತಿ ಕ್ಲೀನ್ ಮಾಡುತ್ತೆ ಅಂತ ಹೇಳಿ.
ಮ್ಯಾಮ್, ನಾರ್ಮಲ್ ಯೂಶುವಲ್ ಆಗಿ ನೀವು ಒಂದು ಕಸ ಗುಡಿಸ್ಬೇಕಂದ್ರೆ ಬಗ್ಗಿ ಗುಡಿಸ್ಬೇಕಾಗುತ್ತೆ ಅಲ್ವಾ, ಬೆನ್ನು ಕೂಡ ನೋವು ಬರುತ್ತೆ.
ಹೌದು,
ಸೊ ನಮ್ಮ ವ್ಯಾಕ್ಯೂಮ್ ಕ್ಲೀನರಲ್ಲಿ ಈ ಎಕ್ಸ್ಟೆನ್ಷನ್ ರಾಡ್ ಯಾಕೆ ಕೊಟ್ಟಿದ್ದೀವಿ ಅಂದರೆ ಆರಾಮಾಗಿ ನೀವು ನಿಂತ್ಕೊಂಡು ಪೇನ್ಲೆಸ್ ಕೆಲಸ ಮಾಡ್ಬೋದು. ಅಂದರೆ ನೀವು ಈಗ ನೋಡಿ, ಇಲ್ಲಿ ನಾನು ಆರಾಮಾಗಿ ನಿಂತ್ಕೊಂಡಿದ್ದೀನಿ, ನಾವು ಸ್ಟ್ರೈಟಾಗಿ ನಿಂತ್ಕೊಂಡಿದ್ದೀನಿ, ಯಾವುದೇ ರೀತಿ ಬಗ್ಗಿಲ್ಲ ಏನಿಲ್ಲ. ಆರಾಮಾಗಿ ನೀವು ಕೂಡ ಇದೇ ರೀತಿ ಯೂಸ್ ಮಾಡ್ಕೋಬೋದು. ಈ ಕಲ್ಲು ನೋಡಿ ಯಾವ ರೀತಿ ನಮ್ಮ vacuum cleaner AS Prime vacuum cleaner ಹೆಬ್ಬಾವು ನುಂಗಂಗೆ ನುಂಗುತ್ತೆ ನೋಡಿ. ಸೊ ನೋಡಿ,
ನೀವ್ ಹೇಳ್ದಂಗೆ ಹೆಬ್ಬ ನುಂಗ್ದಂಗೆ ನುಂಗಾಕ್ಬಿಡ್ತಲ್ಲ ಸರ್ ಕಲ್ಲೆಲ್ಲಾನು.
ಹೌದು, ನುಂಗಿ ನೋಡಿ ಎಲ್ಲ ಹೊಟ್ಟೆಲಿದೆ, ವ್ಯಾಕ್ಯೂಮ್ ಕ್ಲೀನರ್ ಹೊಟ್ಟೆಲಿದೆ ನುಂಗ್ಬಿಟ್ಟು. ಸೊ ಇದೇ ರೀತಿ ಈಗ ನಿಮ್ಮ ಮನೆಯಲ್ಲಿ ಮಣ್ಣಿರುತ್ತೆ. ಸೊ ಇದಕ್ಕೋಸ್ಕರ ನನ್ನ ಹತ್ರ ಟೂಲ್ ಇದೆ. ಸೊ ಈ ಟೂಲಲ್ಲಿ ನಿಮಗೆ ಮುಂದೆಗಡೆ ಈಗ ಕಾರ್ಪೆಟಲ್ಲಿ ಕೂದಲೆಲ್ಲ ಇರುತ್ತೆ, ಅದನ್ನು ಕೂಡ ಎಳ್ಕೊಳ್ಳುತ್ತೆ ಮಣ್ಣು ಎಳೆಯೋದಕ್ಕೆ. ಮತ್ತೆ ಇದು ವೆಟ್ಟಿದ್ರೆ ವೆಟ್ಟು ಕೂಡ ಅದ್ರ ಜೊತೆಗೆ ಈಗ ಏನೋ ಒಂದು ಸಾಂಬಾರು ಚೆಲ್ಲಿದೆ, ಏನೋ ಒಂದು ಚೆಲ್ಲೋಗ್ಬಿಟ್ಟಿದೆ, ಅದಕ್ಕೂ ಕೂಡ.
ಡಸ್ಟ್ ಮತ್ತೆ ವೆಟ್ಟು ಎರಡು ಒಟ್ಟಿಗೆ ಬರುತ್ತೆ.
ಹೌದು ಹೌದು, ಈಗ ನೋಡಿ ಜಸ್ಟ್ ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಈಗ ನೋಡಿ ಆನ್ ಮಾಡ್ತೀನಿ. ಇಲ್ಲಿ ನೋಡಿ ಎಲ್ಲಿ ಮಣ್ಣು ಎಷ್ಟು ಪ್ರಮಾಣದಲ್ಲಿದೆ ಅಲ್ವಾ. ಈಗ ನೋಡಿ
ಓ, ಇಷ್ಟು ಇನ್ ಡೀಟೇಲ್ ಆಗಿ ಎಲ್ಲ ಕಂಪ್ಲೀಟ್ ಆಗಿ ಬರ್ತಾ ಇದೆ.
ನಿಮ್ಗೆ ಒಂಚೂರು ಡಸ್ಟ್ ಉಳ್ಕೊಳ್ಳಲ್ಲ, ಮೈಕ್ರೋನು ಉಳ್ಕೊಳ್ಳಲ್ಲ, ಆರಾಮಾಗಿ ನೀವು ಯೂಸ್ ಮಾಡ್ಕೋಬೋದು. ಅಷ್ಟೇ ಅಂತಲ್ಲ, ಪೇಪರ್ ಇದ್ರೂ ಕೂಡ ಎಳ್ದಾಕುತ್ತೆ, ಪೇಪರು ಕೂಡ ಎಳ್ಕೊಳ್ಳುತ್ತೆ ನೋಡಿ, ಹಂಗ್ಬಿಡುತ್ತೆ, ಕಂಪ್ಲೀಟ್ ಕ್ಲೀನ್. ಅದಲ್ದಲ್ಲೇ ನಿಮಗೆ
ಫುಲ್ ಎಲ್ಲ ಕಂಪ್ಲೀಟ್ ಆಗಿ ಫ್ಲೋರ್ ಎಲ್ಲ ಪಳ ಪಳ ಅನ್ನಂಗೆ ಆಯ್ತಲ್ಲ, ಎಲ್ಲ ಬಂದು ಇಲ್ಲಿ ನೋಡಿ ಸ್ಟೋರೇಜ್ ಆಗಿದೆ.
ನೋಡಿ ಟ್ಯಾಂಕಿಯಲ್ಲಿದೆ.
ಸೊ ನಿಮಗೆ ಒಂದು ಎಲ್ಲ ಆಯಿತು. ಒಂದು ಮ್ಯಾಜಿಕ್ ಅಟ್ಯಾಚ್ಮೆಂಟ್ ಅಂತ ಹೇಳಿದೆ. ಒಂದು 25,000 ಕೊಟ್ಟು ನೀವು ಪರ್ಚೇಸ್ ಮಾಡಿದ್ರು ಆ ವ್ಯಾಕ್ಯೂಮಲ್ಲಿ ಆ ಅಟ್ಯಾಚ್ಮೆಂಟ್ ಇರಲ್ಲ. ಸೊ ಆ ಅಟ್ಯಾಚ್ಮೆಂಟು, ಟ್ರಾನ್ಸ್ಪರೆಂಟ್ ಅಟ್ಯಾಚ್ಮೆಂಟು ಯಾವ ರೀತಿ ಕೆಲಸ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತ ನಿಮಗೆ ಫ್ಲೋರ್ ಮೇಲೆ ಆಗಿರ್ಬೋದು. ನಾನು ಇಲ್ಲಿ ಒಂದು ಸ್ಮಾಲ್ ಆಗಿ ಒಂದು ಫಿಶ್ ಟ್ಯಾಂಕ್ ಇಟ್ಟಿದ್ದೀನಿ. ನೀವು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡೋಕ್ಕೂ ಯೂಸ್ ಮಾಡ್ಕೋಬೋದು.
ಹೌದಾ?
ಹೌದು, ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಅದಲ್ಲದೆ ನಿಮಗೆ ಒಂದು ಸೋಫಾ ಮೇಲೆ ಕೂಡ ನೀರು ಹಾಕ್ಬಿಟ್ಟು ಎಳೆದು ನಿಮಗೆ ರಿಸಲ್ಟ್ನ ತೋರಿಸ್ಕೊಡ್ತೀನಿ.
ಓಕೆ.
ಇದು ನೋಡಿ ನಿಮಗೆ ರೊಟೇಟ್ ಆಗುತ್ತೆ. ಈಗ ನೀವು ಸ್ಟ್ರೈಟಾಗಿ ಕ್ಲೀನ್ ಮಾಡ್ತಾ ಇದ್ದೀರಾ ಅಂದರೆ ಹಿಂಗೆ ಇಟ್ಕೊಳ್ಳಿ, ಇಲ್ಲ ನೀವು ಕಾರ್ನರಲ್ಲಿ ಕ್ಲೀನ್ ಮಾಡ್ಬೇಕಂದ್ರೆ ಇದು ರೊಟೇಟ್ ಆಗುತ್ತೆ ಹಿಂಗೆ.
ಓಕೆ.
ನೀವು ಇಲ್ಲೂ ಕೂಡ ಕ್ಲೀನ್ ಮಾಡ್ಕೋಬೋದು, ಕಾರ್ನರಲ್ಲೂ ಕೂಡ ಕ್ಲೀನ್ ಮಾಡ್ಕೋಬೋದು.
ಹಾಂ ಹಾಂ ಇವಾಗ ಯೂಶಲಿ ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಲೇಡೀಸ್ಗೆ ಎಷ್ಟು ಯಾವಾಗಲೂ ವಯಸ್ಸಾದವ್ರಿಗೆ ಮತ್ತೆ ಯಂಗೇಜ್ಗೆ ಎಲ್ಲ ಸೊಂಟ ಪೈನ್ ಬಂದಿರುತ್ತೆ.
ಸೊ ಇದರಲ್ಲಿ ನೀವು <clears throat> ಈಗ ವಿಂಡೋ ಸ್ಕ್ರೀನ್ ಇರುತ್ತೆ, ಡೋರ್ ಸ್ಕ್ರೀನ್ ಇರುತ್ತೆ, ಅದು ಕೂಡ ಯೂಸ್ ಮಾಡ್ಕೋಬೋದು.
ಸ್ಕ್ರೀನ್ ಕೂಡ ಮಾಡ್ಬೋದು.
ಹೌದು, ಇದರಲ್ಲಿ ನಿಮಗೆ ನೋಡಿ ಸಿಂಗಲ್ ರಾಡ್ ಬೇಕಾ ಸಿಂಗಲ್ ರಾಡ್ ಹಾಕ್ಕೋಬೋದು, ಡಬಲ್ ರಾಡ್ ಬೇಕಂದ್ರೆ ಡಬಲ್ ಹಾಕ್ಕೋಬೋದು.
ಡಸ್ಟ್. ಹ್ಮ್ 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 ಓಕೆ, ಲೆಂತ್ ನಮ್ಗೆ ಹೆಂಗ್ ಬೇಕು ಹಂಗೆ.
ನಿಮಗೆ ಯಾವ ರೀತಿ ಸೂಟಬಲ್ ಅನ್ಸುತ್ತೆ ಆ ರೀತಿ ಯೂಸ್ ಮಾಡ್ಕೋಬೋದು.
ಹ್ಮ್ ಹ್ಮ್ Okay, super.
ಬನ್ನಿ, ಈಗ ನಿಮಗೆ ಡ್ರೈ ಎಲ್ಲ ಆಯಿತು, ವೆಟ್ ಎಳೆದ್ಬಿಟ್ಟು ತೋರಿಸ್ತೀನಿ ಯಾವ ರೀತಿ ಯೂಸ್ ಆಗುತ್ತೆ.
ನಮ್ಗೆಂತೂ ತುಂಬಾ ಬೆಸ್ಟ್ ಪ್ರಾಡಕ್ಟ್ ಅಂತ ಅನ್ಕೊಳ್ತೀನಿ. ಇವತ್ತು ಒಂದು ತಗೊಳಕ್ ಬಂದೆ, ಎರಡು ತಗೊಳ್ಳೋಣ ಅಂತ ಡಿಸೈಡ್ ಮಾಡಿದ್ದೀನಿ.
ಇದ್ದೀನಿ ನಾನು ವೆಟ್ ಎಳಿಬೇಕಾದ್ರೆ ಅದನ್ನ ತೆಗೆದ್ಬಿಡ್ಬೇಕು, ಸರಿನಾ?
ಓಕೆ. ಅಲ್ಲ, ಮಿಸ್ ಆಗಿ ಏನಾದರೂ ಹಾಕಿದ್ರೆ ಇದೇನಾದರೂ ಹಾಳಾಗುತ್ತಾ?
ಏನು ಹಾಳಾಗಲ್ಲ. ಅದರಲ್ಲಿ ನಿಮಗೆ ಕಡಿಮೆ ಪ್ರಮಾಣದಲ್ಲಿ ನೀರು ಎಳೆಯುತ್ತೆ. ಈಗ 10 ಲೀಟ್ರ್ 15 ಲೀಟ್ರ್ ಸ್ಟೋರೇಜ್ ಇದ್ರೆ ಇದು ನಿಮಗೆ ಒಂದು ಎಷ್ಟು ಆ ಬ್ಯಾಗ್ ಬಂದ್ಬಿಟ್ರೆ ನಿಮಗೆ 5 ಲೀಟ್ರ್ ಮಾತ್ರ ಸ್ಟೋರೇಜ್ ಎಳೆಯುತ್ತೆ. ಯಾಕಂದರೆ ಬ್ಯಾಗ್ ಅಡ್ಡ ಬಂದ್ಬಿಡುತ್ತಲ್ವಾ, ಅದಕ್ಕೋಸ್ಕರ. ಈಗ ನೋಡಿ ಪೈಪ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ.
ಓಕೆ, ಇದೇ ನೀವು ಮ್ಯಾಜಿಕ್ ಅಂದ್ರಲ್ಲ,
ಹೌದು, ಇದೇ ಮ್ಯಾಜಿಕ್ ಅಟ್ಯಾಚ್ಮೆಂಟು. ನಿಮಗೆ ನಾರ್ಮಲ್ ನೀರು ಹಾಕಿದ್ರೆ ಕಾಣಲ್ಲ, ಅದಕ್ಕೋಸ್ಕರ ನಿಮಗೆ ಇಲ್ಲಿ ನಾನು ಕಲರ್ ನೀರು ಹಾಕಿ ತೋರಿಸ್ತೀನಿ
ಸ್ವಲ್ಪ ಜಾಸ್ತಿನೇ ಹಾಕಿ.
ಅಲ್ವಾ, ಹಾಕಿದ್ದೀನಿ. ಸೊ ಇಷ್ಟು ನೀರು ಎಷ್ಟು ಹಾಕಿದ್ದೀನಿ ನಾನು ಇಲ್ಲಿ ನೋಡ್ಕೊಳ್ಳಿ. ಕಲರ್ ಯಾಕೆ ಹಾಕಿದ್ದೀನಿ ಅಂದರೆ ನಿಮಗೆ ಕಾಣಬೇಕಂತ, ಸರಿನಾ? ಇಲ್ಲಿ ಆನ್ ಮಾಡ್ತೀನಿ ನೋಡಿ. ಈಗ ಸ್ವಲ್ಪ ಆಫ್ ಮಾಡಿ ನಾನು ರಿಸಲ್ಟ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲೆಲ್ಲ ನೀರಿತ್ತಲ್ವಾ, ಯಾವುದೇ ರೀತಿ ನಿಮಗೆ ವಿಡಿಯೋ ಪೌಸ್ ಮಾಡಿಲ್ಲ, ಏನು ಮ್ಯಾಜಿಕ್ ಇಲ್ಲ. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗಿದೆ. ಟಿಶ್ಯೂ ಇಡ್ತೀನಿ ನೋಡಿ. ನೋಡಿ,
ಅಷ್ಟು ಬೇಗ ಡ್ರೈ ಆಗೋಯ್ತಾ? ಒಂದ್ ಸ್ವಲ್ಪನೂ ಬಿಟ್ಟಿಲ್ಲ.
ನಾನು ಹೇಳಿದ್ನಲ್ಲ 100%. ಈಗ ಅದೇ ನೀರು ಇದ್ದ ಜಾಗದಲ್ಲಿ ಹಾಕ್ತೀನಿ ನೋಡಿ, ನೋಡಿ ಕಾಣುತ್ತೆ ವೆಟ್ಟಾಗಿರೋದು.
ಓಕೆ, ಎಷ್ಟೋ ಸಲ ಮನೆ ಒರೆಸಿದಾಗ ಎಷ್ಟೋ ಜನ ಜಾರಿ ಬಿದ್ದು ಕೈ ಕಾಲು ಮುರ್ಕೊಂಡಿರೋರು ಉಂಟು. ನೀರು ಹೋಗ್ದಲೆ.
ಸೊ ಇದು ಹೌದು, ಈ ರೀತಿ ನಿಮಗೆ ಕ್ಲೀನಿಂಗ್ಗೆ ವ್ಯಾಕ್ಯೂಮ್ ಇದ್ರೆ ಬರೀ ನೀರಂತಲ್ಲ, ಎಲ್ಲೋ ಮಕ್ಕಳು ಕಾಫಿ ಚೆಲ್ತಾರೆ, ಟೀ ಚೆಲ್ತಾರೆ, ಜ್ಯೂಸ್ ಚೆಲ್ತಾರೆ, ಏನೋ ಒಂದು ವೆಟ್ ಐಟಮ್ ಚೆಲ್ಲೋದ್ರು ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು.
ಹೌದು.
ಸೊ ಇದು ಇಲ್ಲ ಆಯಿತು. ಇದನ್ನ ಒಂಚೂರು ಎಳೆದು ತೋರಿಸ್ಬಿಡಿ, ನಾನು ಸೋಫಾ ಮೇಲೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ.
ಈಗ ನೀವು ಮನೆಯಲ್ಲಿ ಕೂಡ ನೆಲ ಒರೆಸಿದ್ರೆ ಏನು ಹೇಳ್ತೀರಾ, ಸ್ವಲ್ಪ ಹೊತ್ತು ಯಾರು ಓಡಾಡಬೇಡಪ್ಪ, ನೆಲ ಒರೆಸಿದೀವಿ ಎಲ್ಲ ವೆಟ್ಟಿದೆ, ಕಾಲಲ್ಲೆಲ್ಲ ಮಾರ್ಕ್ ಆಗುತ್ತೆ ಅಂತ ಹೇಳ್ತೀರಾ. ಈಗ ನೋಡಿ, ಈಗ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ಮೇಡಮ್ಮು, ನೆಲ ಒರೆಸ್ದಂಗೆ ಆಯ್ತು ಇದು. ಈಗ ನಾನು ಇಲ್ಲಿ ಓಡಾಡ್ತೀನಿ, ನಾನು ಚೂರು ಕಾಲಿಂದ ಒದ್ದೆ ಬೀಳಲ್ಲ ನಿಮಗೆ, ಒಂಚೂರು ದಬ್ಬೆ ನಿಮಗೆ ಕಾಣಲ್ಲ, ಅಷ್ಟು ಕ್ಲೀನಾಗಿ ಇದರಲ್ಲಿ ವರ್ಕ್ ಮಾಡುತ್ತೆ.
ಕಂಪ್ಲೀಟಾಗಿ ಕ್ಲೀನ್ ಆಯ್ತಲ್ಲ ಎಲ್ಲ, ಒಂದ್ಸಲಿ ನಾನು ನೋಡ್ತೀನಿ. ಎಸ್, ಜಾರದು ಇಲ್ಲ. ಫಸ್ಟ್ ಒಂದು 5 ನಿಮಿಷ ವೆಯ್ಟ್ ಮಾಡು.
ಆ ರೀತಿ ಏನೇನೂ ಇಲ್ಲ, 5 ನಿಮಿಷ ಅಲ್ಲ 2 ನಿಮಿಷನೂ ವೇಟ್ ಮಾಡೋಕ್ಕಿಲ್ಲ. ನೀವು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ನೀವು ಎಳಿತಾ ಇರ್ತೀರಾ, ಇಲ್ಲಿ ಕ್ಲೀನ್ ಆಗ್ತಾ ಇರುತ್ತೆ. ಸೊ ಇದೇ ರೀತಿ ನೋಡಿ, ಇಲ್ಲಿ ಒಂದು ಫಿಶ್ ಟ್ಯಾಂಕ್ ಇಟ್ಟಿದ್ದೆ, ಈ ವಾಟರ್ ಕೂಡ ನಿಮಗೆ ಎಳೆದು ತೋರಿಸ್ತೀನಿ ನೋಡಿ.
ಓಕೆ, ನೀವು ಫಿಶ್ ಟ್ಯಾಂಕು ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರಿ.
ಹೌದು, ಇದರಲ್ಲಿ ನಿಮಗೆ ಕಲ್ಲಿದ್ರು ಕೂಡ ಕ್ಲೀನ್ ಮಾಡಿಕೊಡುತ್ತೆ. ಬೇಕಂದ್ರೆ ನಾನು ಕಲ್ಲು ಒಂದು 2-3 ಎಕ್ಸಾಂಪಲ್ಗೆ ಒಂದೆರಡು ಕಲ್ಲು ಹಾಕ್ತಾ ಇದ್ದೀನಿ ನೋಡ್ಕೊಳ್ಳಿ. ಸೊ ನಿಮಗೆ ತೋರ್ಸೋಕ್ಕೋಸ್ಕರ ಒಂದೆರಡು ಮೂರು ಕಲ್ಲು ಕೂಡ ಹಾಕ್ತಾ ಇದ್ದೀನಿ. ಸೊ ನೋಡಿ, ನೀರ್ ಜೊತೆ ಕಲ್ಲು ಕೂಡ ಎಳ್ಕೋಬೋದು ನೋಡಿ. ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಮಾಯಾ.
ಓ ಮೈ ಗಾಡ್, ಅಕ್ವೇರಿಯಂ ಯಾರ ಮನೇಲಿದೆ? ಎಷ್ಟೋ ಜನ ಅಕ್ವೇರಿಯಂ ಇಟ್ಕೊಳ್ಳಲ್ಲ, ಕ್ಲೀನ್ ಮಾಡೋಕೆ ಕಷ್ಟ ಅಂತ ಹೇಳಿ, ಯೂಶಲಿ ನನ್ನಂಥವ್ರು.
ಹೌದು.
ಆದರೆ ಇದೊಂದು ಮಷಿನ್ ಇದ್ದರೆ ಎಷ್ಟು ಅಕ್ವೇರಿಯಂ ಬೇಕಾದ್ರೂ ಕ್ಲೀನ್ ಮಾಡ್ಬೋದು.
ಸೊ ಬನ್ನಿ ಮ್ಯಾಮ್, ಅದೇ ರೀತಿ ನಿಮಗೆ ಸೋಫಾ ಮೇಲೆ ಕೂಡ ನಿಮಗೆ ನೀರು ಬಿದ್ದರೂ ಕೂಡ ನಿಮಗೆ ಸೋಫಾ ಮೇಲೆ ಕೂಡ ಇದು ಕ್ಲೀನ್ ಮಾಡುತ್ತೆ ಅಂತ ಅದು ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಇದು ಕುಷನ್ ಸೋಫಾ, ಯಾವುದೇ ರೀತಿ ನಿಮಗೆ ಇದಿಲ್ಲ ನೋಡಿ. ಇಲ್ಲಿ ನೀರು ಹಾಕ್ತಾ ಇದ್ದೀನಿ
ಇನ್ನೊಂದು ಸ್ವಲ್ಪ ಹಾಕಿ ಸರ್.
ನೋಡಿ, ಸರಿನಾ?
ಹಾಂ, ಓಕೆ
ಈ ನೀರು ಕೂಡ ನಿಮಗೆ ಎಳೆದು ನಾನು ತೋರಿಸ್ತೀನಿ ನೋಡ್ಕೊಳ್ಳಿ.
ಓಕೆ. ಇವಾಗ ಸೋಫಾ ಮೇಲೆ ನೀರು ಬಿದ್ದಿದ್ದು ಕ್ಲೀನ್ ಮಾಡೋದೇ ಕಷ್ಟ.
ಹೌದು, ಸೋಫಾ ಕ್ಲೀನ್ ಮಾಡೋಕ್ಕೆ ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆಯಿಂದ ಜನ ತರಿಸ್ತೀವಿ ನಾವು ಅಲ್ವಾ? ಇಲ್ಲಿ ನೋಡಿ, ಲೈವ್ ಪ್ರೂಫ್ ಕಾಣುತ್ತೆ ಯಾವ ರೀತಿ ಕ್ಲೀನ್ ಆಗ್ತಾ ಇದೆ ಅಂತ ಕಾಣುತ್ತೆ ನಿಮಗೆ, ಯಾವ ರೀತಿ ಕ್ಲೀನ್ ಮಾಡುತ್ತೆ ಅಂತ. ನೋಡಿ, ಎಳ್ಕೊಂತಾ ಇರೋದು ನೋಡಿ, ನೆಲದ ಮೇಲೆ ಎಳ್ದಿರೋದು ನೋಡಿದ್ದೀರಾ? ಸೋಫಾ ಮೇಲೆ ನೋಡಿ ಯಾವ ರೀತಿ ಎಳಿತಾ ಇದೆ. ಅದು ಡಸ್ಟ್ ಇದೆ, ಡಸ್ಟ್ ಇದ್ರು ನೋಡಿ ಯಾವ ರೀತಿ ರೆಡ್ ಕಲರ್ ಬರ್ತಾ ಇದೆ ಅದ್ರಲ್ಲಿ ನೀರು. ನಿಮಗೆ ನಾರ್ಮಲ್ ವಾಟರ್ ಹಾಕಿದ್ದೆ ನಾನು. ನೀವು ಸೋಫಾನು ಕೂಡ ಕ್ಲೀನ್ ಮಾಡ್ಕೋಬೋದು. ಹೊರಗಡೆಯಿಂದ ಜನ ತರಿಸಿ ಸಾವಿರಾರು ರೂಪಾಯಿ ಸೋಫಾ ಕ್ಲೀನ್ ಮಾಡಕ್ಕೆ ಕೊಡೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೂ ಕೂಡ ರಿಸಲ್ಟ್ ತೋರಿಸ್ತೀನಿ, ನೀವೇ ಕೂಡ ತೋರಿಸ್ಬಿಡಿ. ಇದ್ರ ಮೇಲೆ ಹಾಕಿ ಪ್ರೆಸ್ ಮಾಡಿ ತೋರಿಸಿ, ಒದ್ದೆ ಆಗುತ್ತಾ ಇಲ್ಲ ಅಂತ ನೀವೇ ತೋರಿಸಿ. ಸೊ ಯಾವ ರೀತಿ ಇದೆಯೋ ಟಿಶ್ಯೂ ಅದೇ ರೀತಿ ಇರುತ್ತೆ ನಿಮಗೆ.
ಇಲ್ಲ ಅಂದ್ರೆ ವೆಟ್ಟಿಲ್ಲ, ಫುಲ್ ಕಂಪ್ಲೀಟ್ ಆಗಿ ಫ್ರಾಕ್ಷನ್ ಆಫ್ ಸೆಕೆಂಡು.
ಸೊ ವೇಟ್, ಹೌದು, ಈಗ ನೀರಿದ್ರೆ ಕೂಡ ಏನಾಗುತ್ತೆ, ಟಿಶ್ಯೂ ಒದ್ದೆ ಆಗ್ಬಿಡುತ್ತೆ. ಸೊ ಅಷ್ಟು ಕಂಪ್ಲೀಟ್ ಆಗಿ ನಮ್ಮ ವ್ಯಾಕ್ಯೂಮ್ ಕ್ಲೀನರಲ್ಲಿ ನಿಮಗೆ ವಾಟರ್ನ ಸಕ್ ಮಾಡಿಕೊಡುತ್ತೆ. ಅದು ನೆಲ ಆಗಿರ್ಬೋದು, ಕಾರ್ಪೆಟ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ಏನೇ ಆಗಿರ್ಬೋದು.
Wow, super. ಒಂದು ಮಿರಾಕಲ್, ನನಗಂತೂ ಮಿರಾಕಲ್. ಮತ್ತು ನನಗೆ ಈ ಥರದೊಂದು ಪ್ರಾಡಕ್ಟ್ ನೀಡಿತ್ತು, ಅವಶ್ಯಕತೆ ಇತ್ತು.
ಹೌದು ಮ್ಯಾಮ್,
ನನಗೆ ಎರಡಂತೂ ತೊಗೊಳ್ತೀನಿ, ಬಟ್ ಎರಡು ತೊಗೊಂಡ್ರೆ ಏನು ಡಿಸ್ಕೌಂಟ್ ಮಾಡಿಕೊಡ್ತೀರಾ?
100% ಮಾಡ್ಕೊಡೋಣ ಮೇಡಮ್. ನಿಮಗೆ ಬೇರೆ ಮಾರ್ಕೆಟಿನಲ್ಲಿ <clears throat> ಬೇರೆ ಬೇರೆ 20 ಲೀಟ್ರ್ 25 ಲೀಟ್ರ್ ಕಂಪೇರ್ ಮಾಡೋ ಪ್ರೈಸಲ್ಲಿ ನಿಮಗೆ ನಾನು ಈ ಒಂದು ವ್ಯಾಕ್ಯೂಮ್ ಕ್ಲೀನರ್ ಒಂದು ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ 50% ಆಫರಲ್ಲಿ ಮಾಡ್ಕೊಡ್ತೀನಿ. ಇದು ಬಂದ್ಬಿಟ್ಟು 8000 MRP ಇರೋದು, ಕೇವಲ 3999 ರೂಪಾಯಿಗೆ ನಿಮಗೆ ನಾನು ಪ್ರೊವೈಡ್ ಮಾಡ್ತೀನಿ.
ಸೊ ಆಲ್ ಓವರ್ ಕರ್ನಾಟಕ ಎಲ್ಲೇ ಡೆಲಿವರಿ ಬೇಕಂದ್ರೆ ಬರೀ ₹299 ಎಕ್ಸ್ಟ್ರಾ ಪೇ ಮಾಡಿದ್ರೆ ನಾನು ಡೋರ್ ಡೆಲಿವರಿ ಮನೆಗೆ ಕೂಡ ಕೊರಿಯರ್ ಕೂಡ ಮಾಡ್ಕೊಡ್ತೀನಿ.
ಯಾವುದೇ ಹಳ್ಳಿ ಆದ್ರೂ.
ಹಳ್ಳಿ ಆಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು, ತಾಲೂಕ್ ಆಗಿರ್ಬೋದು. ಸೊ ಹುಬ್ಳಿ, ನಿಮಗೆ ಶಿವಮೊಗ್ಗ, ತುಮಕೂರು ಮತ್ತು ನಮ್ಮ Bengaluru, entire Bengaluru cash on delivery facility ಕೂಡ ಇದೆ.
ಓಕೆ, ಇವಾಗ ನನಗೆ ಎರಡು ಪ್ರಾಡಕ್ಟ್ ಬೇಕು. ಒಂದು Car washer ಮತ್ತು vacuum cleaner.
ಹೌದು
ಎರಡರಿಂದ ಎಷ್ಟಾಗುತ್ತೆ ಇವಾಗ?
ಮ್ಯಾಮ್, ನಿಮಗೆ ಅದು ಕಾಂಬೋ ಪ್ಯಾಕು ನಿಮಗೆ 7500 ಇರೋದು ಅದು, ಮತ್ತು ಇದು ನಿಮಗೆ 4000, ಟೋಟಲಿ ನಿಮಗೆ ₹11,500 ಆಗುತ್ತೆ. ನಿಮಗೆ ಒಂದು ಕಾಂಬೋ ಪ್ಯಾಕ್ ಸಿಗ್ಬಿಡುತ್ತೆ. 20,000 ಬೆಲೆ ಬಾಳತಕ್ಕಂಥ ನಿಮಗೆ ಎಲ್ಲ ಐಟಮು ನಿಮಗೆ 11,500ಗೆ ಫುಲ್ಲಿ ಕಾಂಬೋ ನಿಮಗೆ.
One time investment, life time usable ಮಾಡ್ಬೋದು.
ಹೌದು,
ಇದು ಯಾವುದೇ ರೀತಿಯಾದ ಪ್ರಮೋಷನ್ ವಿಡಿಯೋಸ್ ಎಲ್ಲ ನನಗಿಷ್ಟ ಆಗಿದೆ. ಹಾಗಾಗಿ ಇವರ Contact Number ಮತ್ತು ಇವರ ಆಫೀಸ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಯಾರಿಗೆಲ್ಲ ಅವಶ್ಯಕತೆ ಇದೆ, ಸರ್ವಿಸ್ ಯಾಕೆ ಮಾಡಿಸ್ತೀರಾ ಕಾರ ಪದೇ ಪದೇ ಹೋಗಿ, ಒಂದ್ಸಲ ಇನ್ವೆಸ್ಟ್ ಮಾಡಿ. ಮನೇಲೂ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಏನು ಮನೆ ಒರೆಸ್ಬೇಕಾದ್ರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ನೀರು ವೆಟ್ಟಾಗಿ ಅದ್ರ ಮೇಲೆ ಕಾಲು ಜಾರೆಲ್ಲ ಬೀಳ್ತಾರೆ. ಮನೆ ಒರೆಸಾದ್ಮೇಲೆ ನಂತರನೂ ತುಂಬ ಪ್ರಾಬ್ಲಮ್ ಇರುತ್ತೆ. ಅದೆಲ್ಲ ಸೊಲ್ಯೂಷನ್ ಅಂತ ಹೇಳಿದರೆ ಈ ರೀತಿಯಾದಂಥ ಒಂದು ವ್ಯಾಕ್ಯೂಮ್ ಕ್ಲೀನರ್ಗೆ ನೀವು ಇನ್ವೆಸ್ಟ್ ಮಾಡಿ. ಇವರಲ್ಲಿ ನೋಡಿ ಎಷ್ಟು ಸ್ಟಾಕ್ ಇದೆ ಅಂತ ಹೇಳಿ. ಯಾವಾಗ ಬೇಕಾದ್ರೂ ನೀವು ಆರ್ಡ್ರ್ ಮಾಡಿದ್ರು ಕೂಡ ನಿಮಗೆ ಆನ್ ಟೈಮು ಡೆಲಿವರಿ ಮಾಡ್ತಾರೆ. ಒಂದು 2 ಡೇಸ್ ತಗೊಳ್ತೀರಾ?
ಹಾಂ, 2 ಡೇಸಲ್ಲಿ.
2 ಡೇಸ್ ತಗೊಳ್ತಾರೆ.
ಬ್ಯಾಂಗ್ಳೂರ್ ಅಂದರೆ ಸೇಮ್ ಡೇ ಡೆಲಿವರಿ ಸಿಗುತ್ತೆ. ಎಂಟೈರ್ ಕರ್ನಾಟಕ ನಿಮಗೆ minimum 2 days, maximum 3 days.
ನಿಮ್ಮ ನಂಬರ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ನನಗೆ ಸ್ವಲ್ಪ ಸ್ಪೆಷಲ್ ಡಿಸ್ಕೌಂಟ್ ಕೊಡಿ.
100% ಮಾಡ್ಕೊಡ್ತೀನಿ.
Thank you, thank you so much.
Welcome.